ಈ ಸೂರ್ಯನ ಪ್ರತಿರೂಪ ಬೆಳಕು, ಈ ಸೂರ್ಯನ ಪ್ರತಿರೂಪ ಬೆಳಕು, ಈ ಧರೆಗೆ ಇಳಿಯುವ ಪ್ರಕಾಶ್. ಇನ್ನು ಕೆಲವೇ ವರ್ಷಗಳಲ್ಲಿ ಕಲಿಕಾಲದ ಅಂತ್ಯ ರಾಜ್ಯ ಯುಗಕ್ಕೆ ಉಗಮ.
ಅಬ್ಬರ ಶುರು ಅಡ್ಡ ಬರದಿರು ಅಪ್ಪಳಿಸುವ ಯಾರದು ಅಲ್ಲಿ ಹೇಳ್ಕೊಳ್ಳೋದು ಹುಲಿ.
ಅಂತೆಯ ಬೆಂಗಳೂರು ಗೃಹ ಮಂತ್ರಿ ಮನೆಗೆ ಕಣ್ಣು ಹಾಕಿ ಅಪಹರಿಸಿಕೊಂಡು ಬಂದು ಕೋಟಿ ಕೋಟಿ ಕೋಟಿಗಟ್ಟಲೆ ಹಣ. ಈ ಹಣ ತೆಗೆದುಕೊಂಡು ಗೃಹ ಮಂತ್ರಿಯನ್ನು ಕೊಲೆಗೈದು ಈ ಹಣ ಮುಗಿಯುವ ತನಕ ಇದೇ ಊರಿನ ದೇವೇಂದ್ರ ಕಟ್ಟಿದ ಹುತ್ತದಲ್ಲಿ ನನ್ನ ವಾಸಸ್ಥಾನ. ದೇವೇಂದ್ರ ನನ್ನ ತಂಗಿಗೆ ಮಾಡಿದ ಮೋಸದ ಪ್ರತಿಕಾರ ಚೀಡು ಸೇರಿಸಿಕೊಳ್ಳುವುದಕ್ಕಾಗಿ ಕಾಲಿಟ್ಟಿದ್ದೇನೆ ಪ್ರಳಯಾಂತಕನಾಗಿ. ಕೆಲವು ದಿನ ಅವನ ಗಡಿಯಲ್ಲಿ ಸಮಯ ಸಾಧಿಸಿ ಹಣ ಬಂಗಾರ ದೋಚಿಕೊಂಡು ಮುಂಬೈನಲ್ಲಿ ವಿಲಾಸ ಜೀವನ ಕಳೆಯಬೇಕನ್ನೋದೇ ಪ್ರಕಾಶನ ಮೊದಲನೇ ಗುರಿ.
चमक चमक करते हैं तेरे जंपर में गुंडी, तू है मेरा.
Dum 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 da num da dum dum dum.